ನಿನ್ನ ಅಪ್ಪ ಬಿಗು ಮನುಷ್ಯ ಮಾರ್ರೆ, ನಿನಕ್ಕಿಂತ ಹೆಚ್ಚಿಗೆ ಬಂದು ನೀವು ಒಂದೇ ಕೆರೆಯವರಲ್ಲ, ಒಂದೇ ಮನೆ.
ಯಾಕ? ಒಂದೇ ಮನೆ.
ಮನೆ ಬಂದ ಆಡಿದ ಮಾತು ಹೊಡ್ತಾ ನೋಡ್ರೆ ಶೆಟ್ರು ಏನು ಕಡೀತ್ರು ಅಂತಿಲ್ಲ. ಈ ಹೆಣ
ಸರಿದಾ?
ಹಿಂದ್ ಬದಿಯಿಂದ ಹೋಗಿ ಕುತ್ತಿಗೆ ಮೇಲೆ ಕೂತ್ನಪ್ಪ, ಶೆಟ್ರು ಅಡ್ಡ ಬಿದ್ದೇ ಬಿಟ್ರು. ಇದು ಒಂದೇ ಮಾತಿನಲ್ಲಿ ಹೇಳ್ಬೇಕು ಅಂತ ಇದ್ರೆ, ಆನೆಗೆ ಅಳಿಲು ಹತ್ತಿ ಅದರ ಕಿವಿ ಬುಡದಲ್ಲಿ ಹೋಗಿ ಏನೋ ಹೇಳಿ ಅದು ಆನೆ ಅಡ್ಡ ಬಿದ್ದಾಯ್ತು. ಈಗ ನೋಡು, ಶೆಟ್ರು ಪುಣ್ಯಾತ್ಮರು ಬಂದ್ರು ಬಿದ್ರು, ಹೆಂಗಸರು ಬೇರೆ ಮನೆಯವರು.
ಕೊಟ್ಟಾನೆ, ಮರ್ಯಾದೆ ಕೊಟ್ಟಾನೆ, ಲಜ್ಜೆ ಕೆಟ್ಟಾನೆ, ನೀ ಹಾಳಾಗಿ ಹೋಗ್ಲಿಕ್ಕೆ ಏನ್ ಬೇಕು ನಿನಗೆ? ಓಲೆ ಬೇಕಾ? ನೀ ಕೇಳಿದಾಗ ಕೊಡ್ಲಿಕ್ಕೆ ನೀನ್ ಮಾಡ್ತಿದ್ದೇನ?
ಎಂತ ಆಯ್ತು ಅವಳಿಗೆ? ನಂಗೆ ಗೊತ್ತಾಗ್ಲಿಲ್ಲ ಇಷ್ಟೊತ್ತು ಪಾಪ. ಆಗ ಬಂದು ಒಳ್ಳೆ ಮನಸ್ಸು ಮಾಡಿ ಅಂದ್ರು.
ಏ
ಎಂತ ತೆಗೆದು ಹಾಕಂದ್ರೆ ಈಗ ಆ ರೀತಿ ಆ ರೀ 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 ಅಲ್ಲಿ ಏನೋ ಹೆಚ್ಚು ಕಡಿಮೆ ಆಯ್ತಲ್ಲಿ.
ಮೊದ್ಲಿಂದಾನು ಈಗ ಓಲೆ ಬೇಕಂತ ನಿನಗೆ? ಆ ಅಪ್ಪನ ಮನೆಗ ನಾನು ಎಲ್ಲಿ ಆದ್ರೂ ಹೋಗ್ತೇನೆ, ನಿನಗೇನಾ?
ನೀನು ಅಪ್ಪನ ಮನೆಗೆ ಹೋಗಿದ್ಯಾ? ಹೋಗಿದ್ಯಾ? ಓಲೆ ಕೇಳಿದ್ರ?
ಓಲೆ ಕೇಳಿದ್ದು ಅವ್ನು ಹೇಳ್ತಿಗಿಲ್ಲ ಅಂತ.
ನನ್ನ ಹೆಂಡತಿಗೆ ನಿನ್ನ ಒಲೆ ಆಗ್ತದ?
ನೀನ್ ಹೇಳ್ತಿಗ್ ಬೇಕಾಗ್ತದ ನನ್ನ
ಹೌದು.
ಯಾರೆಲ್ಲ ಹಾರಾಟ ಅಬಲೆಯರ ಮೇಲೆ, ವಯೋವೃದ್ಧರ ಮೇಲೆ, ಅಸಹಾಯಕರ ಮೇಲೆ ಹಾರಾಟವ
ಹಾ ಹ್ಮ್ ಹಾ ಹಾ ಅದು ವೃದ್ಧರ ವಿಚಾರ ಮಾಡ್ಬೇಕು.
ಯಾಕ?
ನಮಗ್ ವಯಸ್ಸಾಗಿದೆ, ಕೂಡುದಿಲ್ಲ, ನಾವು ಎಷ್ಟು ಮಾತಾಡಬೇಕು ಅಷ್ಟೇ ಮಾತಾಡಬೇಕು ಅಂತ. ಒಳ್ಳೆ ಹುಡುಗರಲ್ಲಿ ಸೊಕ್ಕಿನವರಲ್ಲಿ ಮುದುಕರು ಏನಾ ಒಂದ್ ಬಿಡ್ತ್ಯಾ ಅಂದ್ರೆ ಎರಡು ಬಿಡುವುದೇ, ವೃದ್ಧರು ಅಂತ ನೋಡುವುದಿಲ್ಲ. ಹಾ,
ಅವರು ಸ್ವಾಭಿಮಾನ ಕಣಕುವಾಗ ಮಾಡಿದ್ರೆ ಅವರು ಎದುರಾಗ್ತಾರೆ.
ಸ್ವಾಭಿಮಾನ ಇದ್ದವರು ಮೊದಲು ಕೊಟ್ಟು ಬಿಡ್ಬೇಕು. ನಮ್ಗೆ ಸ್ವಾಭಿಮಾನ ಉಂಟು ಅಂತ ತಗೊಳ್ಳಿ ನಮ್ದು ಅಂತ.
ಈಗ ಕೊಡ್ಲಿಕ್ಕೆ ನಾನು ಬಂದಿದ್ದೇನೆ.
ಏನು ಕೊಡ್ತೀರಿ ನೀನು? ಯಾರು ನೀನು?
ನಾ ಯಾರು ತಿಳಿಲಿಲ್ವ?
ಹಾ,
ನಾನು ಶಿವಯ್ಯ ಶೆಟ್ಟಿ ಅಂತ.
ನಾನು ಹೆತ್ತ ಮಗನ
ಅಯ್ಯೋ,
ನೀನು ಹೆತ್ತದ್ದು ಎಷ್ಟು ಕಷ್ಟದಲ್ಲಿ ನಂಗೆ ನೀವು ಮಾಡ್ದ ಅಭಿನಯದಲ್ಲೇ ಗೊತ್ತಾಯ್ತು.
ಆ ಕಷ್ಟ ನಿನಗೇನು ಗೊತ್ತು?
ನಂಗೆ ಗೊತ್ತಿಲ್ಲಲ್ಲ, ನಾ ಎಷ್ಟು ಹೆತ್ತ ಅಲ್ಲ, ನಾ ಹೆತ್ತ ಮಗನೋ ಹೇಳಲಿಕ್ಕೆ ಇದು ಅಲ್ಲ, ನಾನು ಹೆತ್ತಿದ್ದೆ ಅದೆಲ್ಲ ಬೇಡ.
ನೀನು ಎಷ್ಟು ನೀ ಹೆತ್ತಿದ್ಯಾ?
ಆಗುವಾದಕ್ಕೋದ್ರೆ ಹೆರುವುದು ಹೆಂಗಸರು ಇರ್ಬೋದು, ಅದ್ರ ಮೊದ್ಲು ಹೆರುವುದು ಗಂಡಸರೇ. ನನ್ನ ಹತ್ರ ಮಾತೆಲ್ಲ ಬೇಡ. ಮತ್ತೆ ನಿಮಗ್ ದುರಹಂಕಾರ, ನಾವು ಹೆತ್ತಿದ್ದೇವೆ ಎಂತ ಹೆರ್ತ್ರಿ? ವ್ಯವಸ್ಥಾಪಕರೇ ನಾವು. ನಾವು ಮನಸ್ಸು ಮಾಡಿದ್ರೆ ನೀವು ಹೇರ್ಬೇಕು, ಅದು ಒಂದಕ್ಕೊಂದು ಸಂಬಂಧ. ಹಾ, ಅದು ಹೆರು ವಿಷಯ ಬೇಡ. ಏಯ್, ಒಂದು ಹೇಳ್ತೇನೆ, ಒಂದ್ಕೊಂಡು ನಾ ಹೆತ್ತ ಮಗನೋ ಮ್ಯಾಲಿಂದ ಕೆಳವರೆ ಕೈ ನೋಡ್ ತರುವುದು ನೋಡ್ರೆ ಉದರದಿಂದ ಶಿಶು ಹೊರಗೆ ಬಂದದ್ದ ಅಲ್ಲ, ಕುತ್ತಿಗೆಯಿಂದ ಕೆಳಗೆ ಬಂತ ಗೊತ್ತಾಗ್ಲಿಲ್ಲ ನನಗೆ.
ಏನು ನಿನ್ನೆ ವೇದನೆ ಅನುಭವಿಸಿದ್ದನ್ನು ಮಾಡಿ ತೋರಿಸಿ.
ಹಾ, ಹಾಗೆ ಇಡೀ ದೇಹ ಅಂತೇಳಿದ್ರೆ ನೀವು ಅದು ವೇದನೆ ಹೋಗ್ಲಿ.
ನಿನ್ನ ಅಮ್ಮನೂ ಹಾಗೆ ಹೇರುವಾಗ ಅದೇ ರೀತಿ ವೇದನೆ ಅನುಭವಿಸಿದ್ದಾರೆ.
ಆದ್ರೆ ಹೀಗೆ ಹೇಳಲಿಕ್ಕಿಲ್ಲ, ಯಾಕೆಂದ್ರೆ ಇಡೀ ಪ್ರಪಂಚ ನಮ್ಮೂರ್ನ ಹೆಂಗಸರೆಲ್ಲ ಹೆರ್ಲೇ ಇಲ್ವಾ? ನೀವೊಂದು ಹೆತ್ತದ್ದ?
ಹಾಗೆ ಹೇಳಲಿಲ್ಲ ನಾನು.
ನೀವು ಹೇಳದ್ ನೋಡ್ರಿ, ನಾ ಹೆತ್ತ ಮಗನು.
ಏಕೈಕ ಪುತ್ರ.
ನೀವು ಎಷ್ಟು ಹೆತ್ತದ್ದು?
ಒಬ್ಬನನ್ನು
ಒಬ್ಬನೇ. ನಮ್ಮಲ್ಲಿ ಒಂದೊಂದು ಹೆಂಗಸರು 18-20 ಹೆತ್ತವರಿದ್ದಾರೆ, ಅವರು ನಾ ಹೆತ್ತಿದ್ದೆ ಅಂತ ಹೇಳಲೇ ಇಲ್ಲ.
ಹಂದಿ ಮರಿ ಅದು.
ಹಾ, ಹಾಗೆ ಆ ಯೋಗ್ಯತೆ ಉಂಟು. ಹಂದಿಗೆ 20 ಅದು ಕೇಳ್ತೆ, ಉತ್ತರ ಕೊಡಿ ನೋಡುವ.
ಅಲ್ಲ, ನೋಡುವ ನೋಡುವ, ಈ ವೈದ್ಯಕೀಯದ ಬಗ್ಗೆ ಎಲ್ಲ ಆಲೋಚನೆ ಇದ್ರೆ ಹೇಳಿ.
ಅಲ್ಲ,
ಹಂದಿಗೆ 19 18
ಅಲ್ಲ, ಒಮ್ಮೆಗೆ ಒಂದ್ 8-10 ಆಗ್ತದೆ ಹೇಳಿದ್ದು.
ಹಾ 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 ಅಲ್ಲ,
ಒಂದ್ ಎರಡು ಹೆರಿಗೆಗೆ ಆಗ್ತದಲ್ಲ 20.
ಹಾ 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 ಹಾ.
ಸಣ್ಣ ಲೆಕ್ಕಾಚಾರ.
ಮತ್ತೆ ಹಂದಿ ಮರಿಯ ಕೇಳಿದ ತಪ್ಪಾಗ್ಲಿಲ್ವಾ? 10 ಆಗ್ಬೇಕು ಆಗ ಲೆಕ್ಕದಲ್ಲಿ, 20 ಆಗ್ಬಾರ್ದು.
ಏ ತಿಮ್ಮಣ್ಣ, ಅಮ್ಮನಲ್ಲಿ ಮಾತಾಡುವುದಲ್ಲ, ನನ್ನಲ್ಲಿ ಮಾತಾಡ.
ಹಾಗಾದ್ರೆ ಸಿಕ್ಬಿಡ್ತ್ರಿ. ಹಾ ಹಾ, ನಿನ್ನ ಅಮ್ಮ ಏನು ಅಂತ
ಈಗ ನಾನು ನಿನಗೂ ಕೊಡ್ತೇನೆ.
ನೋಡು, ಈಗಾಗಲೇ ಇದೇನು ಅಂತ ಗೊತ್ತುಂಟ?
ಏನದು?
ನಿನ್ನ ಅಪ್ಪ ಈಗ ಎರಡು ಬಿದ್ದ. ನಿನ್ನ ಅಪ್ಪ ಬಿಗು ಮನುಷ್ಯ ಮಾರಾಯ, ನಿನಕ್ಕಿಂತ ಹೆಚ್ಚಿಗೆ ಬಂದು ನೀವು ಒಂದೇ ಕೆರೆಯವ್ರ ಅಲ್ಲಲ್ಲ, ಮಂದೆ ಮನೆ.
ಯಾಕ
ಹಾ ಮನೆ ಬಂದ ಆಡಿದ ಮಾತು ಹೊಡ್ತಾ ನೋಡ್ರೆ ಶೆಟ್ರು ಏನು ಕಡೀತ್ರು ಅಂತಿಲ್ಲ.
ಒಂದೇ ಮನೆ.
ಈ ಹೆಣ
ಸರಿದಾ?
ಹಿಂದ್ ಬದಿಂದ ಹೋಗಿ ಕುದ್ಗಿ ಮೇಲೆ ಕೂದ್ನಪ್ಪ, ಶೆಟ್ರು ಅಡ್ಡ ಬಿದ್ದೇ ಬಿಟ್ರು. ಇದು ಒಂದೇ ಮಾತಿನಲ್ಲಿ ಹೇಳಬೇಕು ಅಂತ ಇದ್ರೆ, ಆನೆಗೆ ಅಳಿಲು ಹತ್ತಿ ಅದರ ಕಿವಿ ಬುಡದಲ್ಲಿ ಹೋಗಿ ಏನೋ ಹೇಳಿ ಅದು ಆನೆ ಅಡ್ಡ ಬಿದ್ದಾಗಾಯ್ತು. ಈಗ ನೋಡು, ಶೆಟ್ರು ಪುಣ್ಯಾತ್ಮರು ಬಂದ್ರು ಬಿದ್ರು, ಹೆಂಗಸರು ಬೇರೆ ಮನೆಯವರು ಗಾಳಿ ಹಾಕ್ತಾರೆ ಅವ್ರು ಯೋಗ ನೋಡು.
ಇಡೀ ಊರಿನ ಹೆಂಗಸರು ಗಾಳಿ ಹಾಕ್ಲಿ, ನಿನಗೇನು ಸಮಸ್ಯೆ?
ನನಗೆ ಸಮಸ್ಯೆ ಅಲ್ಲ, ನಂಗೆ ಆಭರಣ ಕೊಟ್ಟರು.
ಮಗನೇ, ನಮ್ಮ ಮನೆತನದ ಆಭರಣ.
ಹಾ
ನಮ್ಮ ಮನೆ
ಕೊಳದ ವೈರಿನ ವಾಕ್ಯ ಕೊಳದ ವೈರಿನ ವಾಕ್ಯ ಕೊಳದ ಕೈ ಸೇರುವುದೇ ತಲೆಯ ವಾರತಿ ನೋಡಿಕೊಳ್ಳುವೆ ಕಡರಂಗದ.
ಹೊಳೆದ ಬಯಲಿನ ಭಾಗ್ಯ ಸರಿ.
ಹಾ ಹ್ಮ್
ನನ್ನ ಅವ್ವ ಅವಳು ಕೊಟ್ಟಿರುವಂತಹ ನಮ್ಮ ಮನೆತನದ ಬಂಗಾರ ನಿನ್ನ ಕರ ಸೇರಿದೆ ಅಂತಾರೆ.
ಹ್ಮ್ ಹೌದು. ಏನು ತಡೆಯುವುದಲ್ಲ, ಅವ್ರು ಕೊಟ್ಟಿದ್ದಾರೆ, ನಾನು ತಕ್ಕೊಂಡಿದ್ದೇನೆ.
ತಡೆಯಲೇಬೇಕು.
ಏನು ನೀವು ಎಲ್ಲಿದೆ ಕೊಡಿ, ನಮ್ಗೆ ಸಂಬಂಧ ಇಲ್ಲ.
ತೆಗೆದುಕೊಂಡು ಆಯ್ತಾ? ಇಲ್ಲಿಗೆ ಮುಗಿಲಿಲ್ಲ, ನಾನು ತೆಗೆದುಕೊಳ್ತೇನೆ.
ಹಾ,
ಏ ದೇವ್ರೇ, ಏ ದೇವ್ರೇ, ಮಾನ ಸತ್ತವನೇ, ಮರ್ಯಾದೆ ಸತ್ತವನೇ, ಲಜ್ಜೆಗೆಟ್ಟವನೇ, ನೀ ಹಾಳಾಗಿ ಹೋಗ್ಲಿಕ್ಕೆ ಏನ್ ಬೇಕು ನಿನಗೆ? ಓಲೆ ಬೇಕಾ? ನೀ ಕೇಳಿದಾಗ ಕೊಡ್ಲಿಕ್ಕೆ ನೀನ್ ಮಾಡ್ತಿದ್ದೇನಾ?
ಎಂತ ಆಯ್ತು ಅವಳಿಗೆ? ನಂಗೆ ಗೊತ್ತಾಗ್ಲಿಲ್ಲ ಇಷ್ಟೊತ್ತು. ಪಾಪ ಆಗ ಬಂದು ಮೊನ್ನೆ ಮನಸ್ಸು ಮಾಡಿ ಅಂದ್ರು, ಎಂತ ತೆಗೆದು ಹಾಕ್ದವಳು ಅಂತ ಈಗ ಗೊತ್ತಾಯ್ತು ನಂಗೆ.
ಏ ಏನ ನಾವು ಹಾಗೆ ನಮ್ ಪರವಾಗಿ ಬಂದವ್ರನ್ನ ಮಾತಾಡುದೆ.
ಹಾ, ಅಲ್ಲ ನೀ ಅಂತವಳೆ, ನೀನು ಇದು ಹೋಳಿ ಹಬ್ಬಕ್ಕೆ ಹೋಗಿ ಬಂದ ಮೇಲೆ ಈಗ ಆ ರೀತಿ ಆ ರೀ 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 ಅಲ್ಲಿ ಏನೋ ಹೆಚ್ಚು ಕಡಿಮೆ ಆಯ್ತಲ್ಲಿ.
ಮೊದ್ಲಿಂದನೂ ಹೀಗೆ. ಓಲೆ ಬೇಕಂತ ನಿನ್ಗೆ. ಆ
ನೀನು ಅಪ್ಪನ ಮನೆಗೆ ಹೋಗಿದ್ಯಾ
ಅಪ್ಪನ ಮನೆಗ ನಾನು ಎಲ್ಲಿ ಆದ್ರೂ ಹೋಗ್ತೇನೆ, ನಿನಗೇನಾ?
ಹೋಳಿಗೆ?
ಓಲೆ ಕೇಳಿದ್ನಾ?
ಓಲೆ ಕೇಳಿದ್ದು ಅವ್ನು ಹೆಂಡ್ತಿಗಿಲ್ಲ ಅಂತ.
ಏ ದೇವರೇ,
ನನ್ನ ಹೆಂಡತಿಗೆ ನಿನ್ನ ಒಲೆ ಆಗ್ತದ?
ಹಾ, ನೀನ್ ಹೆಂಡ್ತಿಗ್ ಬೇಕಾಗ್ತದಂತ ನನ್ನಲ್ಲಿ ಕೇಳ್ದವನು.
ಎಲ್ಲಿ ಹೆಡ್ಡೆ ನೀನು ಕುಟುಂಬಕ್ಕೆ ಕೊಡುವಷ್ಟು ನಮ್ಮ ಹತ್ರ ಉಂಟು.
ಆ ಹಾಗಾದ್ರೆ ನಮ್ಮಲ್ಲಿ ಕೇಳಿದ್ ಯಾಕ?
ಕೊಡುವುದಿಲ್ಲ ಅಷ್ಟೇ.
ನೀವು ಕೊಡಬೇಕಾದ ಹಣಕ್ಕೆ, ನನ್ನ ಉದ್ಧಾರಕ್ಕಲ್ಲ.
ಹಾ, ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ನ. ಹಾ, ಓಲೆ ಅಂತ.
ಹಾ, ಏನು ಬೆದ್ರಲೆ ಮುಖದವಳು ಭಯಂಕರ ಮಾತಾಡ್ತೇನೆ ನೀನು.
ಏನ ನಿಂದು?
ಆ ಮುಖ ನೋಡಿ ಒಂದ್ ಚುಚ್ಚು ಅಂದ್ರೆ ಒಳ್ಳೆ ಬೆದ್ರಲೆ ಮುಖ. ಹಾ.
ಇನ್ನು ಸೊಡ್ಡೇನ ಆಗುಂಟಾ? ಚಂದ ಉಂಟಾ?
ಹಾ, ಈಗೂ ಹೇಗುಂಟು ನೋಡು ಬದ್ನೆ.
ಬದ್ನೆಕಾಯಿ ಆ?
ಹಾ, ನಿಂಗೆ ಬದ್ನೆ.
ಏನ ಹೊಡೆದಾಟ ಎಂತದು ಹೊಡೆದಾಟ?
ಏನ ನಿಂದೇನ ನಿಂದೇನ ದೂಡವನ ದೂಡ ಆಯ್ತಾ? ಹಾ, ಬಿಡ.
ನಾನಿದ್ದೇನ?
ನೀ ದೂಡದ ಹಾಗನ ನೀ ದೂಡದೆಯಾ ಮತ್ತೆ ಅವನು ಪ್ರೀತಿ ಮಾಡದೆಯಾ ಎಂತ ಮಾಡ ಪಾಪಿ ಮಗನೇ, ನಿನ್ನ ಹಣೆ ಬರ್ಕೊಂಡು ದೂಡ್ಲಿಕ್ಕೂ ಬರುದಿಲ್ಲ. ಹೋಗ್ಕಂಡಿ ನಿನ್ನ ಹೆಣ ತಕ ಬಂದು ಸತ್ತಿದ್ದೆ ನಾನು.
ಯಜಮಾನ್ರೆ, ನಾನಿದ್ದೇನೆ ಈಗ.
ಹಾ, ನೀ ಇದ್ದೆ ಎಂತ ಪ್ರಯೋಜನ ಮಾರಯ್ಯ?
ನಾನೇನ್ ಸತ್ತೋ ಇಲ್ಲ, ನಾನೇನ್ ಸತ್ತೋ ಇಲ್ಲ, ಒಂದ್ ನಿಮಿಷ ಇರಿ.
ಹಾ, ಎಂತದ? ಹಾ, ಆಯ್ತು. ಹಾ, ನೋಡು ಏನಾರ ಆಯ್ತು, ಮುಗಿಸ ಮಾತಾಡ. ಹಾ, ಮಾತಾಡುದು ಸಿಕ್ಕು. ಎಂತದ ಎಂತದ? ಏ ಎಂತಾಯ್ತಾ? ಹಾ, ಸರಿ ಮಾಡ. ಹಾ ಹಾ, ಪಾಪಿ ಮಗನೇ, ಅಲ್ಲಿ ನೋಡಿದ್ರು ಒಂದ್ ಚೂರು ಮಾಂಸವೇ ಇಲ್ಲ. ಆ ಒಣಕಟ್ಟಿಲಿ ತೊಗಟೆ ಹಾರಿಸ್ತಾ ಇವ. ಪಾಪಿ ಮಗನೇ, ಬೈಕಂತೀಯ? ಅಲ್ಲೇ ಕೊಯ್ಯುವುದಾ? ಎಲ್ಲಿ ಬಡ್ಕ ಸತ್ತೆ? ಏಯ್, ಬೇಡ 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 ಬೇಡ. ಹೆಚ್ಚು ಕಡಿಮೆ ಆಗಿ ಬಿದ್ರೆ ಮತ್ತೆ ನಿನ್ನ ಹೆಣ ನಾನೇ ತಗೊಂಡೋಗ್ಬೇಕು. ಹಾ, ಅದರಲ್ಲೇ ಹೋಗ್ತದೆ.
ನನಗೆ ಬಿದ್ರಡ್ಡಿಲ್ಲ, ಆಚೀಚಿ ದರಿ ಬಿದ್ರೆ
ಹಾ ಹಾ, ಅದು ನಾವು ನೋಡ್ತೇವೆ. ಹೆತ್ಕೋ. ಹಾ
ಹೊಡೆದಾಟನ
ಅಯ್ಯಯ್ಯೋ ಯಜಮಾನ್ರೆ, ನಿಮ್ ಕಾಣಿ.
ಹಾ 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 ಹಾ.
ಹಾಕ್ ಹಾಕ್ ಹಾಕ್. ಹಾ, ಹಾಗೆ ಬರ್ಲಿ ಬರ್ಲಿ.
ಅಯ್ಯೋ.
ಆಹಾ ಆಹಾ ಆಹಾ.
ಎಂತ ನಿನ್ನ ಗಂಡ ಉರಿನ?
ಅಲ್ಲ, ಸೆಕೆ ಅಲ್ಲ.
ಅಲ್ಲ, ಸೆಕೆಲ್ಲ ನೀ ಹಿಂದೆ ಬದಿ.
ಯಾರ ತಿಮ್ಮಣ್ಣ ಅವನ ನಾನಿದ್ದೆ ಹೋಗಿ
ಏ,
ಬಾರ ಬಾರ.
ಸ್ವಲ್ಪ ಇಲ್ಲ.
ಸಾರ್ವತ್ರಿಕ ವಸ್ತ್ರಾಪಹರಣ.
ಮಂಗಲಂ ಜಯ ಜಯ.